ಆತ್ಮೀಯರೇ ನಮಸ್ಕಾರ. ಇವತ್ತು ಮತ್ತೊಂದು ಸಣ್ಣ ವಿಷಯದೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಏನಿಲ್ಲ, ಹೆತ್ತವರ ಬಗ್ಗೆ ಮಕ್ಕಳ ಕಾಳಜಿ ಕಡಿಮೆ ಆಗ್ತಾಯಿದೆ. ಇದೇನು ಹೊಸದ ರೀ, ಭಾಳ ಕಾಲ ಆಯಿತು, ಈಗೇನು ಹೇಳೋದು ಅಂತ ಕೆಲವು ಮಂದಿ ಅನ್ಕೋಬೋದು ರೀ. ಇದ್ರಾಗೆ ಒಂದು ಟ್ವಿಸ್ಟ್ ಅದ ರೀ. ಭಾಳ ಕಾಲ ಆಯಿತು, ಕಡಿಮೆ ಆಗ್ಯದ, ಇಲ್ಲ ಭಾಳ ಇನ್ನೂ ಉಳ್ದದ, ಅದೆಲ್ಲ ಸೆಕೆಂಡ್ರಿ. ಬಟ್ ನನ್ನ ಅನುಭವಕ್ಕಿರುವ ಮಟ್ಟಿಗೆ ಏನಂದರೆ, ವಯಸ್ಸಾದ ತಾಯಿ ತಂದೆ ಮಕ್ಕಳಿಂದ ಏನು ಬಯಸ್ತಾರೆ? ಅವ್ರೇನು ಬಯಸಲ್ಲ ರೀ. ಹೋಳಿಗೆ ತುಪ್ಪ, ಬಂಗಾರ, ರೊಕ್ಕ, ಆಸ್ತಿ ಏನು ಬಯಸಲ್ಲ. ಬಯಸದೆ ಪ್ರೀತಿ, ನಾಲ್ಕು ಮಾತು, ನಾಲ್ಕು ಮಾತಾಡಿ ಪ್ರೀತಿ ತೋರಿಸ್ರೆ ಅದು ಅವರೆಲ್ಲ ಕೊಟ್ಟಂಗೆ ರೀ. ಯಾಕಂದ್ರೆ ಅವ್ರು ನಮಗೆಲ್ಲ ಕೊಟ್ಟು ಬೆಳೆಸ್ಯಾರ, ನಮಗೆಲ್ಲ ಕೊಟ್ಟು ದೊಡ್ಡವರಾಗಿ ಮಾಡ್ಯಾರ, ನಮಗೆ ಸಮಾಜ ತೋರಿಸ್ಯಾರ, ಸಂಸಾರ ತೋರಿಸ್ಯಾರ, ಈ ಜಗತ್ತು ತೋರಿಸ್ಯಾರ, ಬದುಕೋದು ಕಲಿಸ್ಯಾರ. ಇಷ್ಟೆಲ್ಲ ಕಲಿಸಿದವರು ವಯಸ್ಸಾದಂತೆ ಕಾಮನ್ನಾಗಿ ಏನಪ್ಪ ಅಂದರೆ ಸಣ್ಣ ಪುಟ್ಟ ರೋಗ ರುಜಿನ ಕಾಡ್ತಿರ್ತಾವೆ, ಅವ್ರಿಗೆ ಅವ್ರದ್ದೇ ಅಂಥ ಸಮಸ್ಯೆ ಇರ್ತಾವೆ. ಆ ಸಂದರ್ಭದಲ್ಲಿ ನಾವು ನಮ್ಮ ಬದುಕಿನ ಒತ್ತಡಕ್ಕೆ ಸಿಲುಕಿ ಬೇಕಂತಲೋ ಅಥವಾ ಬೇಕಾಗದಂತಲೋ ಯಾವುದೋ ಒಂದು ರೀತಿಯಲ್ಲಿ ಅವರನ್ನು ಸ್ವಲ್ಪ ನಾವು ಮರಿಯಾಗಲಿಕ್ಕೆ, ದೂರ ಆಗಲಿಕ್ಕೆ ಪ್ರಯತ್ನ ಮಾಡ್ತಿರ್ತೀವಿ ಅನ್ಕೊಳತ್ತ ನಡೆದಿದೆ ಅಂತ ಅನ್ಕೋಣ. ಬಟ್ ನಾ ಹೇಳೋದಿಷ್ಟೇ, ಈ ಫಾರ್ ಎಕ್ಸಾಂಪಲ್ ತಿಳ್ಕೊರಿ, ಈ ಮಲ್ಲಮ್ಮನ ತಾಯಿ ಮನ್ಯಾಗ ಮುಂಜಾಳೆದ್ದು ಮಂಚಕ್ಕೆ ಮಲಗಿರ್ತಾಳೆ. ಅವ ಮಗ ಅದ ಮುಂಜಾಳೆದ್ದು ತನ್ನ ಕರ್ತವ್ಯ ಹೋಗೋ ಸಲುವಾಗಿ ಎಲ್ಲ ರೆಡಿ ಹಾಕಿಸಿಂದ ಊಟ ಮಾಡಿ ಹೋಗ್ತಿರ್ತಾನೆ. ಹೋಗೋಕ್ಕಿಂತ ಮುಂಚೆ ಆ ಮಲ್ಕೊಂಡ ಅವ್ವಗ, ಯಾಕೆ ಅವ ಆರಾಮಿಲ್ಲ ಮಲ್ಕೊಂಡಿದ್ದಲ್ಲ, ಇಷ್ಟೇ ರೀ, ಯಾಕೆ ಯಾವ ಆರಾಮಿಲ್ಲ ಮಲ್ಕೊಂಡಿದ್ದಿಲ್ಲ ಅಂಥೇಳಿ ಆಕಿನ ಬಾಜು ಒಂದು ನಿಮಿಷ ಕುಂತು ನೋಡ್ರಿ ನೀವು, ಆ ಮಲ್ಲಮ್ಮ ತಾಯಿದು ಅರ್ಧ ರೂಪಾಯಿ ಕಡಿಮೆ ಆಗ್ತದೆ. ಯಾಕೆ? ನನ್ನ ಮಗ ಕೇಳಿದ, ನನ್ನ ಮಗ ಆರಾಮಿದಿಲ್ಲ ಕೇಳಿದ, ಬಾಜು ಬಂದು ಕುಂತ, ಎಂಥ ಲಕ್ಕಿ ಅಂತ ಅನ್ಕೊಂಡು ಆಕೆ ಅರ್ಧ ರೂಪಾಯಿ ಕಮ್ಮಿ ಆಗ್ತದೆ. ಹೌದಪ್ಪ, ಯಾಕೋ ಸ್ವಲ್ಪ ಮೈಕೈ ನೋಡ್ಲಿಕ್ಕತ್ತದ, ಆರಾಮಿಲ್ಲ ಅಂತ ಆಕೆ ಅಂತಾಳೆ. ಅವಾಗ ನಾವು ಏ ಆಯ್ತು ತಗೋ, ನಾ ಸಂಜೆ ಬರ್ತೀನಂತ ಹೋಗಮ್ ಡಾಕ್ಟ್ರ್ ಹತ್ರ ತೋರ್ಸ್ಕೊಂಬರಮ್ಮಿ ಅಂತ ಇಷ್ಟ ಅನ್ಬೇಕು ನೀವು. ಇಷ್ಟಂದ್ರೆ ಅಂದ್ರೆ ಬಾರನೇ ರೋಗ ಕಮ್ಮಿ ಆಗ್ತದ ಒಂದು. ಯವ್ವ ನನ್ನ ಮಗ ದವಾಖಾನೆಗೆ ಒಯ್ತೀನಿ ಅನ್ನಲ್ಲ, ತೋರಿಸ್ತೀನಿ ಅನ್ನಲ್ಲ.
ನೀವು ಹೋಗ್ತೀರಿ, ನೀವು ಹೋದ ತಕ್ಷಣ ಎದ್ದು ಕೊಡ್ತಾಳಾಕಿ. ಬಾರಣಿ ಕಮ್ಮಾಗಿರ್ತದೆ. ಅವಾಗ ಸುಮ್ಮ ಕೊಡಲ್ರಿ, ಎದ್ದು ನಡ್ಕೋತ ಬಾಗಿಲ್ತನ ಬರ್ತಾಳೆ. ಬಾಜು ಮನ್ಯಾಗ ಕಲ್ಲಾವಿರ್ತಾಳೆ. ಕಲ್ಲವಕ್ಕ ಕಲ್ಲವಕ್ಕ ಅಂತ ಕರಿತಲ್ರಿ. ಯಾಕೆ ಮಲ್ಲವಕ್ಕ ಅಂತ ಆಕಿ ಅಂದ್ಲು. ಏನು ಮಾಡ್ಲತ್ತೀನಿ? ಏನಿಲ್ಲ, ಅಡುಗೆ ಮಾಡ್ಲಕತ್ತೀನಿ. ಹೌದಾ ಬಾಯವ ಏನದು? ಹೋತಳಕ್ಕೆ. ಯವ್ವ, ನಾ ಮಕ್ಕೊಂಡಿದ್ನವ್ವ, ಮಗ ಆರಾಮಿಲ್ಲ ಅಂತ ಕೇಳಿದ್ನವ್ವ, ದವಾಖಾನೆಗೆ ಹೋಗಮನ್ಯವ್ವ, ನನ್ನ ಮಗ ಭಾರಿ ಅನ್ನವ್ವ. ಈ ಮಾತು ತಕ್ಷಣವೇ ಬಾಜಕ್ಕೆ ಮುಟ್ಟಿಸ್ತದೆ. ಇದು ತಾಯಿಯ ಕರುಳು. ದಯವಿಟ್ಟು ನಾವು ನೀವೆಲ್ಲ ಆದಷ್ಟು ಮಟ್ಟಿಗೆ ಎಷ್ಟೇ ಒತ್ತಡದಾಗಿದ್ದರೂ ಕೂಡ ಆ ಕಡೆ ಲಕ್ಷ್ಯ ಕೊಡಬೇಕು, ಕೊಡೋಣ. ನಮಸ್ತೆ.